ಸಂಯುಕ್ತ ಅರಬ್ ಸಂಸ್ಥಾನದಲ್ಲಿ ನೆಲೆಸಿರುವ ಕೊಡಗಿನ ಅನಿವಾಸಿಗಳಿಗಾಗಿ ಕಳೆದ ಹಲವು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಬಕ್ರೀದ್ ಕಪ್ ಫುಟ್ಬಾಲ್ ಪಂದ್ಯಾವಳಿಯು ದುಬೈನಲ್ಲಿರುವ ಅಲ್ ಅಹ್ಲಿ ಕ್ಲಬ್ ಮೈದಾನದಲ್ಲಿ ಇತ್ತೀಚೆಗೆ ನಡೆಯಿತು. ರಾಫ್ಟರ್ಸ್ ಕುಂಜಿಲ ತಂಡದವರು ಆಯೋಜಿಸಿದ್ದ ಪಂದ್ಯಾವಳಿಯಲ್ಲಿ ಕೊಡಗಿನ ಚಾಮಿಯಾಲ, ಎಮ್ಮೆಮಾಡು, ಕುಂಜಿಲ, ಸುಂಟಿಕೊಪ್ಪ, ಕೂರ್ಗ್ ಯುನೈಟೆಡ್ ತಂಡಗಳು ಭಾಗವಹಿಸಿದ್ದವು. ಆಕರ್ಷಕ ಫೈನಲ್ ಪಂದ್ಯಾವಳಿಯಲ್ಲಿ ಸುಂಟಿಕೊಪ್ಪ ಎಫ್ಸಿ ತಂಡವು ಐದು ಒಂದು ಗೋಲ್ಗಳ ಅಂತರದಿಂದ ರಾಫ್ಟರ್ ಕುಂಜಿಲ ತಂಡವನ್ನು ಮಣಿಸಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತು. ರಾಫ್ಟರ್ಸ್ ಕುಂಜಿಲ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿಪಡಬೇಕಾಯಿತು. ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಅತಿಥಿಗಳಾಗಿ ಪ್ರಮುಖರಾದ ರಿಜ್ವಾನ್, ಜಿನಾಶ್, ತಾಹಿರ್, ರಫೀಕ್ ಅಲಿ ಸೇರಿದಂತೆ ಅರಬ್ ಸಂಸ್ಥಾನದಲ್ಲಿರುವ ಕೊಡಗಿನ ಅನಿವಾಸಿಗಳು ಅಧಿಕ ಸಂಖ್ಯೆಯಲ್ಲಿ ಹಾಜರಿದ್ದರು.